ನಮಸ್ಕಾರ ಸ್ನೇಹಿತರೆ, ಮಂಡಿ ರಿಪ್ಲೇಸ್ಮೆಂಟು, ನೀ ರಿಪ್ಲೇಸ್ಮೆಂಟು ಭಾಳ ಕಾಮನ್ನಾಗಿ ನಡೀತಾ ಇದೆ. ಒಳ್ಳೆ ರಿಸಲ್ಟ್ಸ್ ಬರ್ತಾ ಇದೆ. ಭಾಳ ಜನ ಈ ವಿಡಿಯೋ ನೋಡಿ ಭಾಳ ಜನ ಪ್ರೇರಿತರಾಗಿ ತುಂಬ ಜನ ಮಾಡಿಸ್ಕೊಳ್ತಾ ಇದ್ದಾರೆ. ಮತ್ತು ನೀ ರಿಪ್ಲೇಸ್ಮೆಂಟ್ ಯಾರಿಗೆ ಬೇಕು, ಯಾಕೆ ಬೇಕು, ಯಾವ ಥರ ಮಾಡಬೇಕು ಅನ್ನೋದು ನನ್ನ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನಾರ್ಮಲ್ ಮಂಡಿ ಚಿಪ್ ಅಂದರೆ ಈ ಥರ ಇರಬೇಕು. ಎಲ್ಲರಿಗೂ ಮಂಡಿ ನೋವು ಬಂದವ್ರಿಗೆಲ್ಲ ನೀ ರಿಪ್ಲೇಸ್ಮೆಂಟ್ ಅವಶ್ಯಕತೆ ಇಲ್ಲ. ಸುಮಾರು ಜನಕ್ಕೆ ಇಷ್ಟೇ ಇಷ್ಟು ಸೌದಿರುತ್ತೆ. ಅದು ವಯಸ್ಸಾದ ನಂತರ ಇಷ್ಟು ಸವಿಯೋದು ಎಲ್ಲರಿಗೂ ಸರ್ವೇ ಸಾಮಾನ್ಯ. ಇಂಥವ್ರಿಗೆ ನಾವು ನೀ ರಿಪ್ಲೇಸ್ಮೆಂಟ್ ಮಾಡೋದಿಲ್ಲ. ಎಕ್ಸಸೈಸಸ್ಸು, ಸ್ವಲ್ಪ ಮೆಡಿಸಿನ್ಸು, ಒಳಗಡೆ ಲೂಬ್ರಿಕೇಷನ್ ಇಂಪ್ರೂವ್ ಮಾಡುವಂಥ ಕೆಲವೊಂದು ಮಾತ್ರೆಗಳು ತಗೊಂಡ್ರೆ ಭಾಳ ಉತ್ತಮದ ರೀತಿಯಲ್ಲಿ ಅವರಿಗೆ ಗುಣಮುಖರಾಗ್ತಾರೆ, ನೋವು ಕಂಟ್ರೋಲ್ ಆಗುತ್ತೆ. ಕೆಲವೊಂದು ಹಾಗೆ ಅವರು ಮೆಟ್ಲತ್ತೋದು, ಕುಕ್ಕರ್ಗಾಲು ಕೂರೋದು, ಚಕ್ಲ ಬಕ್ಲ ಹಾಕೊಂಡು ಕೂತ್ಕೊಳ್ಳೋದು, ನೆಲದ ಮೇಲೆ ಕೂತ್ಕೊಳ್ಳೋದನ್ನು ಅವಾಯ್ಡ್ ಮಾಡಿದ್ರೂ ಮಂಡಿ ನೋವು ಭಾಳ ಕಡಿಮೆ ಆಗುತ್ತೆ. ಆದರೆ ಕೆಲವರಿಗೆ ದುರದೃಷ್ಟವಶಾತ್ ಇಷ್ಟು ಸೌದೋಗ್ಬಿಡುತ್ತೆ. ಇಷ್ಟು ಸೌದೋದವ್ರಿಗೆ ನಾವು ನೀ ರಿಪ್ಲೇಸ್ಮೆಂಟ್ ಮಾಡಲೇಬೇಕಾಗ್ತದೆ. ಯಾಕಂದರೆ ಯಾವ ಮೆಡಿಸಿನ್ನು, ಫಿಸಿಯೋಥೆರಪಿ, ಇಂಜೆಕ್ಷನ್ಸ್ ಏನು ಕೊಟ್ಟರು ಇಷ್ಟು ಸವಿಕೆಯನ್ನು ನಾವು ಅದನ್ನು ಸರಿ ಮಾಡಲಿಕ್ಕಾಗಲ್ಲ. ಇಂಥವರಲ್ಲಿ ನಾವು ನೀ ರಿಪ್ಲೇಸ್ಮೆಂಟ್ ಮಾಡ್ತೀವಿ. ನೀ ರಿಪ್ಲೇಸ್ಮೆಂಟ್ ಅಂದರೆ ಈ ಥರ ಮಾಡಲು ತೊಡೆ ಮೂಳೆಗೆ ಈ ಥರ ಒಂದು ಕಪ್ ಹಾಕಿ, ಕಾಲಲ್ಲಿ ಒಂದು ಈ ಟಿಬಿಯಲ್ ಟ್ರೇ ಅಂತ ಹೇಳ್ತೀವಿ, ಅದು ಮಧ್ಯದಲ್ಲಿ ಒಂದು ಕುಷನ್ದು ಒಂದು ಪ್ಲಾಸ್ಟಿಕ್ದು ಇದು ಬರುತ್ತೆ. ಅದು ಹಾಕಿದವಾಗ ಮಂಡಿ ರಿಪ್ಲೇಸ್ಮೆಂಟ್ ಅಂತ ಹೇಳ್ತೀವಿ. ಇದು ಮಾಡಿದವಾಗ ವೆಲ್ ಬ್ಯಾಲೆನ್ಸ್ಡ್ ನೀ ಅಂತ ಹೇಳ್ತೀವಿ ನಾವು. ಕರೆಕ್ಟಾಗಿ ಮಾಡಿದಾಗ 20-25 ವರ್ಷ ಆ ಪೇಷಂಟ್ಸ್ಗೆ ನೋವಿಲ್ದಿರ ಗುಣಮುಖರಾಗಿ ದಿನನಿತ್ಯದ ಕೆಲಸಗಳನ್ನು ಅಟ್ಲೀಸ್ಟ್ ಒಂದು 2-3 ಕಿಲೋಮೀಟ್ರ್ ಡೈಲಿ ಆರಾಮಾಗಿ ವಾಕಿಂಗ್ ಮಾಡಿಕೊಂಡು ಅವರು ನೋವಿಲ್ದಂಗೆ ಇರ್ಬೋದು.